ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಒಳ್ಳೆ ಫರ್ಟಿಲೈಸರ್ನ ಮನೆಯಲ್ಲೇ ನಾವು ಫ್ರೀಯಾಗಿ ಯಾವ ರೀತಿಯಾಗಿ ಮಾಡ್ಕೋಬೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಈ ಫರ್ಟಿಲೈಸರ್ನ ಯೂಸ್ ಮಾಡೋದ್ರಿಂದ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಸಣ್ಣ ಹೂಗಳೇನಾದ್ರು ಬರ್ತಾಯಿದ್ದರೆ ಅದಕ್ಕೂ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಕಲರ್ ಕೂಡ ಅಷ್ಟೇ, ಹೂಗಳ ಕಲರು ತುಂಬಾ ಬ್ರೈಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿರ್ತೀರ ನೀವು ನನ್ನ ಗಾರ್ಡನಲ್ಲಿ, ನೋಡಿ ಎಷ್ಟು ಚೆನ್ನಾಗಿ ಹೂಗಳು ಬಂದಿದೆ ಅಂತ. ಈ ನಕ್ಷತ್ರ ಮಲ್ಲಿಗೆ, ನಂದಿ ಬಟ್ಲು ಈ ಥರದ ಗಿಡಗಳಲ್ಲಿ ಪಾಟಲ್ಲಿ ಹೂಗಳು ಬರಲ್ಲ ಅಂತ ಹೇಳ್ತಾರೆ ಕೆಲವೊಬ್ಬರು. ಆದರೆ ನನ್ನ ಗಾರ್ಡನ್ನಲ್ಲಿ ನೋಡಿ ಎಷ್ಟೊಂದು ಹೂಗಳು ಬಂದಿದೆ ಅಂತ. ತುಂಬ ಚೆನ್ನಾಗಿ ಹೂಗಳು ಬಿಡುತ್ತೆ. ನೀವು ಡೈಲಿ ಪೂಜೆಗೆಲ್ಲ ಯೂಸ್ ಮಾಡ್ಕೋಬೋದು. ಹಾಗೆ ನನ್ನ ಗಾರ್ಡನ್ನಲ್ಲಿ ನೋಡಿ, ಈ ಇದು ನಿಂಬೆ ಗಿಡ. ಈ ನಿಂಬೆ ಗಿಡದಲ್ಲಿ ಈ ರೀತಿಯಾಗಿ ಹುಳ ಬಂದಿತ್ತು. ಇದು ಏನಂದರೆ ಎಲೆ ಕೊರಕ ಅಂತ ನಾವು ಹೇಳ್ತೀವಿ, ನೀವೇನು ಹೇಳ್ತೀರಾ ಅಂತ ನೀವು ಕಮೆಂಟಲ್ಲಿ ತಿಳಿಸಿ. ನೋಡಿ, ಇದನ್ನು ನಾನೇನು ಮಾಡ್ತೀನಿ, ಇದನ್ನು ಬಿಸಾಕ್ಬಿಡ್ತೀನಿ, ಅದನ್ನು ಸಾಯ್ಸೋಕ್ಕೆ ಹೋಗಲ್ಲ. ಆದಷ್ಟು ಚಳಿಗಾಲದಲ್ಲಿ ಇದು ಸ್ವಲ್ಪ ಜಾಸ್ತಿನೇ ಇರ್ತವೆ ಈ ಹುಳಗಳು. ನಾನು ಅದನ್ನು ಅವಾಗವಾಗ ತೆಗಿತಾ ಇರ್ತೀನಿ, ಯಾಕಂದರೆ ಎಲೆಗಳೆಲ್ಲ ತಿಂದ್ಬಿಟ್ಟು ಗಿಡ ಎಲ್ಲ ಬೋಳಾಗಿ ಕಾಣ್ತಿರತ್ತೆ. ಈ ಸಾರಿ ಇದರಲ್ಲಿ ಹೂಗಳು ತುಂಬಾ ಬಂದಿದ್ದು, ಆಮೇಲೆ ಕಾಯಿ ಕೂಡ ಅಷ್ಟೇ ತುಂಬ ಬಿಟ್ಟಿದ್ದಾವೆ. ನೋಡಿ ತುಂಬಾ ಖುಷಿ ಆಯಿತು. ಬಟ್ ಇನ್ನೂ ತನಕ ಏನಂದರೆ ಮಂಗಗೆ ಕಣ್ಣಿಗೆ ಕಂಡಿಲ್ಲ ಅಂತ ಅಂದ್ಕೊತೀನಿ. ನೋಡಿ, ಹೂವು ಎಲ್ಲದರಲ್ಲೂ ಹೂವು ಬಂದಿದೆ, ಸಣ್ಣ ಸಣ್ಣ ಕಾಯಿ ಕೂಡ ಬಂದಿದೆ. ಲಾಸ್ಟ್ ಟೈಮ್ ಒಂದು ಕಾಯಿ ಮಾತ್ರ ನಾನು ತೆಗೆದಿದ್ದೆ. ಇದನ್ನು ನಾನು ಬೀಜದಿಂದ ಬಂದಿರುವಂಥ ಗಿಡ ಇದು. ಹಾಗಾಗಿ ನನಗೆ ಇದ್ರ ಬಗ್ಗೆ ತುಂಬಾ ಆಸಕ್ತಿ ಇದೆ. ಯಾಕಂದರೆ ನಾನು ನಾಲ್ಕು ವರ್ಷ ಮೇಲೆ ಆಯಿತು ಈ ಗಿಡನ ಹಾಕಿಬಿಟ್ಟು. ಈಗ ಇದರಲ್ಲಿ ಕಾಯಿ ತುಂಬ ಚೆನ್ನಾಗಿ ನಿಂತಿದೆ. ಯಾಕಂದರೆ ಎರಡು ವರ್ಷದಿಂದ ಕಾಯಿ ಆಗ್ತಿತ್ತು, ಉದುರು ಹೋಗ್ತಿತ್ತು. ಒಂದು ಕಾಯಿ ಮಾತ್ರ ನಾನು ತೆಗ್ದಿದ್ದೆ. ಈ ಸಾರಿ ಎರಡು ಕಾಯಿ ಜಾಸ್ತಿನೇ ಇದೆ, ಎರಡಿಗಿಂತ ಎರಡಲ್ಲ ಒಂದು ಹದಿನೈದು ಇಪ್ಪತ್ತು ಕಾಯಿ ಬರ್ಬೋದು ಅಂದ್ಕೊತೀನಿ. ಮಂಗ ಬಿಟ್ಟರೆ ನನ್ನ ಕೈಗೆ ಸಿಕ್ಕತ್ತಷ್ಟೇ. ಬಟ್ ತುಂಬ ಚೆನ್ನಾಗಿ ಕಾಯಿ ಬಿಟ್ಟಿದ್ದಾವೆ. ಈಗ ನಾನು ಫರ್ಟಿಲೈಸರ್ ಬಗ್ಗೆ ನಿಮಗೆ ಹೇಳ್ತಾ ಇದ್ದೆ. ಈ ಫರ್ಟಿಲೈಸರ್ ಏನಂದರೆ, ಮನೆಯಲ್ಲಿ ಹಣ್ಣು ಉಳಿದಾಗ ಅಥವಾ ನಾವು ಹಣ್ಣು ಕೆಟ್ಟಾಗ ಅದನ್ನು ಬಿಸಾಕ್ಬಿಡ್ತೀವಿ. ಅದ್ರ ಬದಲಿಗೆ ನಾವು ಇದನ್ನು ಹಣ್ಣನ್ನು ಏನು ಮಾಡಬೇಕು, ಯೂಸ್ ಮಾಡಿಕೊಂಡು ಮಾಡುವಂಥ ಫರ್ಟಿಲೈಸರ್ ಇದು. ಇದರಲ್ಲಿ ನಾವು ದುಡ್ಡು ಕೊಟ್ಟು ಕೊಂಡ್ಕೊಂಡು ಬರೋದೇನೂ ಇಲ್ಲ. ಆದಷ್ಟು ಮನೆಯಲ್ಲೇ ಇರೋದ್ರಿಂದಲೇ ನಾವು ಫರ್ಟಿಲೈಸರ್ನ ಮಾಡ್ಕೋಬೇಕು.
ಆ ಹಣ್ಣು ಯಾವುದು ಅಂದರೆ ಬಾಳೆಹಣ್ಣು. ನಾನು ಈಗಾಗಲೇ ಬಾಳೆಹಣ್ಣಿನ ಸಿಪ್ಪೆಯಿಂದ ನಾವು ಯಾವ ರೀತಿಯಾಗಿ ಫರ್ಟಿಲೈಸರ್ ಮಾಡೋದು ಅಂತ ತಿಳಿಸಿದ್ದೀನಿ. ಈಗ ನಾನು ತಿಳಿಸ್ತಾ ಇರೋದು ಬಾಳೆಹಣ್ಣು, ಕೊಳ್ತೋಗಿರುವಂಥ ಬಾಳೆಹಣ್ಣು, ಆಮೇಲೆ ತುಂಬ ಕಪ್ಪಾಗಿ ಹಾಗೆ ಉಳಿಸ್ಬಿಟ್ಟಿರ್ತೀವಿ ಆ ಥರ ಬಾಳೆಹಣ್ಣನ್ನು ಕೂಡ ನಾವು ಪೂರ್ತಿ ಇಡೀ ಬಾಳೆಹಣ್ಣನ್ನೇ ಯೂಸ್ ಮಾಡಿಕೊಂಡು ನಾವು ಗೊಬ್ಬರ ಮಾಡ್ಕೋಬೋದು. ಅದು ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ತಿಳಿಸ್ತೀನಿ ನಾನು. ನಾನಿಲ್ಲಿ ಒಂದು ಎಂಟು ಹತ್ತು ಬಾಳೆಹಣ್ಣನ್ನು ತಗೊಂಡಿದ್ದೀನಿ. ನೋಡಿ, ಕರ್ರಗಾಗಿದೆ, ತುಂಬಾ ಮೆತ್ತಗಾಗಿದೆ, ತಿನ್ನೋದಕ್ಕೆ ಬರಲ್ಲ ಇದು, ಆ ಥರ ಆಗಿದೆ ಇದು. ಇದನ್ನು ನಾನು ಎಲ್ಲನೂ ಒಂದು ಮ್ಯಾಶರಿಂದ ಹಿಚಕ್ತಾ ಇದ್ದೀನಿ. ಇದು ಸ್ಮ್ಯಾಶ್ ಮಾಡಿಬಿಡ್ತೀನಿ ಪೂರ್ತಿಯಾಗಿ. ನೀವು ಕೈಯಿಂದ ಕೂಡ ನೀವು ಇದನ್ನು ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಪೂರ್ತಿಯಾಗಿ ನಾನು ಸ್ಮ್ಯಾಶ್ ಮಾಡ್ತಾ ಇದ್ದೀನಿ. ನಿಮಗೆ ಕೈಲಿಂದ ಸಾಧ್ಯ ಆದರೆ ಕೈಲಿಂದ ಕೂಡ ನೀವು ಮಾಡ್ಕೋಬೋದು. ಇದಕ್ಕೆ ಹಾಗೇನೂ ಕೂಡ ನೀವು ನೀರು ಹಾಕಿ ಇಡ್ಬೋದು. ಬಟ್ ಈ ರೀತಿ ಮಾಡೋದ್ರಿಂದ ಫರ್ಟಿಲೈಸರ್ ಬೇಗ ರೆಡಿ ಆಗುತ್ತೆ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಜಾಸ್ತಿ ಬರುತ್ತೆ ಇದರಲ್ಲಿ. ನಾನು ವೈಜ್ಞಾನಿಕವಾಗಿ ಜಾಸ್ತಿ ಏನು ಹೇಳೋಕ್ಕೆ ಹೋಗಲ್ಲ. ನೋಡಿ, ಇದನ್ನು ಈ ರೀತಿ ನೀರು ಹಾಕಿದೆ ನಾನು, ಒಂದು ಒಂದೂವರೆ ಲೀಟ್ರಷ್ಟು ನೀರು ಹಾಕಿದ್ದೀನಿ ಇದಕ್ಕೆ. ನೀರು ಹಾಕಿ ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಅಂದರೆ ಕೊಳ್ತೋಗೋಕ್ಕೆ ಅನುಕೂಲ ಆಗುತ್ತೆ ಅನ್ನೋಕ್ಕೋಸ್ಕರ ಅಷ್ಟೇ ನಾನು ಸ್ಮ್ಯಾಶ್ ಮಾಡ್ತಾ ಇರೋದು. ನೀವು ಹಾಗೆ ಇಟ್ಟರು ಕೂಡ ಅದು ನೀರು ಹಾಕಿಟ್ಟರೆ ಕೊಳ್ತೋಗುತ್ತೆ. ಈ ರೀತಿ ಮಾಡೋದ್ರಿಂದ ಬೇಗ ಫರ್ಟಿಲೈಸರ್ ರೆಡಿ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಇದನ್ನು ನೀವು ಒಂದು ಹದಿನೈದು ದಿನ ಅಥವಾ ತಿಂಗಳ ತನಕನೂ ಇಟ್ ಇಡ್ಬೋದು. ಇಟ್ಟು ಆಮೇಲೆ ಯೂಸ್ ಮಾಡಬೇಕು ಇದನ್ನು. ಅದನ್ನು ಯೂಸ್ ಮಾಡಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ ನಾನು ಯಾವ ರೀತಿಯಾಗಿ ಯೂಸ್ ಮಾಡ್ತೀನಿ ಅಂತ. ಇವತ್ತು ನಾನು ಯಾವ ರೀತಿ ರೆಡಿ ಮಾಡಿ ಇಡ್ತಾಯಿದ್ದೀನಿ ಅಂತ ಮಾತ್ರ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಈ ರೀತಿಯಾಗಿ ಪೂರ್ತಿಯಾಗಿ ಸ್ಮ್ಯಾಶ್ ಮಾಡಬೇಕು. ನಿಮಗೆ ಕೈಲಿಂದ ಸಾಧ್ಯ ಆದರೆ ಕೈಲಿಂದ ನೀವು ಮಾಡ್ಕೊಳ್ಳಿ. ನಾನು ಇದಕ್ಕೆ ನೋಡಿ ಈ ಡಬ್ಬಕ್ಕೆ ಹಾಕೋತಾ ಇದ್ದೀನಿ. ಇದು ಐದು ಲೀಟ್ರ್ ಡಬ್ಬ ಇದೆ. ಇದಕ್ಕೇ ನಾನು ಹಾಕಿ ಒಂದು ಹದಿನೈದರಿಂದ ಹದಿನೈದು ಇಪ್ಪತ್ತು ದಿನ ನಾನು ಬಿಟ್ಬಿಡ್ತೀನಿ. ಸಾಧ್ಯ ಆದರೆ ನೀವು ಒಂದು ತಿಂಗಳ ತನಕನೂ ಇದನ್ನು ಬಿಡ್ಬೋದು. ನೋಡಿ, ಈಗ ಇದಕ್ಕೆ ನಾನು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಿ ಇಟ್ಟಿದ್ದೀನಿ ನಾನು. ಇದಕ್ಕೇನೆಂದರೆ ಒಂದು ಸ್ವಲ್ಪ ಬೆಲ್ಲ ಕೂಡ ಮಿಕ್ಸ್ ಮಾಡಬೇಕು ನಾವು. ನಾನಿಲ್ಲಿ ಒಂದು ಒಂದು ಸಣ್ಣ ಪೆಂಟಿ ಅಂದರೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಬೆಲ್ಲನ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇಷ್ಟು ಸೇರಿಸಿದ್ರೆ ಸಾಕು, ಬೇಗ ಫರ್ಟಿಲೈಸರ್ ರೆಡಿ ಆಗುತ್ತೆ. ಇದ್ರ ಇದು ಕೊಳ್ತೋಗೋಕ್ಕೂ ಅನುಕೂಲ ಆಗುತ್ತೆ. ಆಮೇಲೆ ಬೆಲ್ಲ ಹಾಕೋದ್ರಿಂದ ಯಾವುದೇ ಸಮಸ್ಯೆ ಆಗಲ್ಲ ಇದಕ್ಕೆ. ಇದನ್ನು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿಬಿಟ್ಟು ನೀವು ಹದಿನೈದು ದಿನ ಇದನ್ನು ಬಿಟ್ಟುಬಿಡಿ. ಆಮೇಲೆ ಇದನ್ನು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ನಾವು ಗಿಡಗಳಿಗೆ ಕೊಡಬೇಕು. ಅದನ್ನು ನಾನು ಯಾವ ರೀತಿ ಕೊಡೋದು ಅಂತ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.